ಶ್ರೀರಾಮ್ ಉತ್ಸವ ಸಮಿತಿ ಹಾಗೂ ಶ್ರೀ ಹನುಮಾನ್ ಚಾಲೀಸಾ ಪಠಣ ಸಮಿತಿ, ಹುಬ್ಬಳ್ಳಿ ಇವರ ವತಿಯಿಂದ ಹುಬ್ಬಳ್ಳಿಯ ದಾಜೀವನ್ಪೇಟೆಯ ಶ್ರೀ ತುಳಜಾಭವಾನಿ ಮೃತದಲ್ಲಿ ರಾಮನವಮಿ ಆಚರಿಸಲಾಯಿತು. ಗಣು ಜರ್ತಾರ್ಗರ್ ಇವರ ನೇತೃತ್ವದ ಈ ಸಂಘಟನೆಯು ಸತತ ಬಹುದಿನ ಕಾಲದಿಂದ ತುಳಜಾಭವಾನಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸಾ ಪಠನೆಯನ್ನು ಮಾಡುತ್ತಿದ್ದರು. ಅದರ ಮುಕ್ತಾಯ ಸಮಾರಂಭದ ಅಂಗವಾಗಿ ರಾಮನವಮಿಯ ಪ್ರಯುಕ್ತ ಶ್ರೀರಾಮ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಹನುಮಾನ್ ಚಾಲೀಸಾ ಪಠಣ ಮಾಡಿದರು. ನಂತರ ಪ್ರಸಾದ ರೂಪದಲ್ಲಿ ಕಬ್ಬಿಣ ಹಾಲನ್ನು ವಿತರಿಸಲಾಯಿತು.
ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಜಗವಂದನ ವಿದ್ಯಾವಾನ ಮುನಿ ಅತಿ ಚಾತುರ ರಾಮ ಕಾಜ ಕರಿಬೆ को आतुर ಪ್ರಭು ಶ್ರೀ ಸುನಿವೆ ಕೋ ರಸಿಯ ರಾಮ ಲಖನ.
ಸ್ವತಃ ಈಶ್ವರ ತನ್ನ ಪಾರ್ವತಿ ಬಂದು ಕೇಳಿದಾಗ ನಮಗೆ ಸಣ್ಣ ಮಂತ್ರದೊಳಗೆ ಎಲ್ಲಾನು ಸಿಗುವಂಗ ಮಾಡುವಂಥದ್ದು ಹೇಳಿದಾಗ ಪರಮೇಶ್ವರ ಅನೇಕ ಮಂತ್ರಗಳನ್ನು ಹೇಳಿ ಇವನ್ನೆಲ್ಲ ನೀವು ಅನ್ರಿ ಅಂತಂದ. ಕುಮಾರ ಜಂಗಲ್ ಒಳಗೆ ಹಿಂಗೆ ನಡ್ಕೋತ ಹೊಂಟಿ ಬಿಡ್ತಾನ. ಬಂದು ಬಂದು ಹೇಳ್ತಾರ ರಾಮಗ, ರಾಮ ಭರತ ನಿನ್ನ ಹತ್ರ ಓಡ್ಕೊಂಡು ಬರ್ಲಿಕತ್ತಾರ ಅಂತಂದ ಹೇಳಿ. ಅವಾಗ ರಾಮ ಎಲ್ಲಿ ನಿಂತಿರ್ತಾನ ಅಲ್ಲಿಂದಲೇ ಈ ಎಲ್ಲ ಬರುವಂತ ದಾರಿ ಒಳಗೆ ಏನೇನ್ ಇರ್ತದ ಅದಕ್ಕೆಲ್ಲಕ್ಕೂ ಕೈ ಮುಗಿದು ಬಿಡ್ಕೊತ.
बोलो सियावर रामचंद्र की जय। बोलो श्री सीताराम महाराज की जय। हर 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 जय श्री राम, जय श्री राम।
मिळू की नाही पुरा ते वाईड अँगल साठ लागतो की नाही? होय का? नाही होत म्हणे.